ನೂತನವಾಗಿ ನಿರ್ಮಾಣ ಮಾಡಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಹಾಗೂ ಮಹದ್ವಾರ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬಂಗವಾದಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಗ್ರಾಮದ ಮುಖಂಡರಾದ ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಗುಡೇಗೌಡ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸುಧೀಂದ್ರ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮೊಹಮ್ಮದ್ ಗೊರವನಕೊಳ್ಳರವರು ಮಹಾದ್ವಾರಕ್ಕೆ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿದರು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ಕುರಿತು ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳು ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಮಹಾದ್ವಾರ ನಿರ್ಮಾಣ ಮಾಡಿರುವಂತದ್ದು ತುಂಬಾ ಸಂತೋಷದ ವಿಷಯ ಒಂದು ಮನೆಗೆ ಮುಖ್ಯ ಬಾಗಿಲು ಎಷ್ಟು ಮುಖ್ಯವೋ ಗ್ರಾಮಕ್ಕೆ ಅದೇ ರೀತಿ ಮಹಾದ್ವಾರ ಅಷ್ಟೇ ಮುಖ್ಯ ಎಲ್ಲರೂ ಒಗ್ಗಟ್ಟಿನಿಂದ ಸಂತೋಷವಾಗಿರುವುದನ್ನು ಕಂಡು ತುಂಬಾ ಸಂತೋಷವಾಗುತ್ತಿದೆ ಇದೇ ರೀತಿಯಾಗಿ ಎಲ್ಲರೂ ಗ್ರಾಮಗಳಲ್ಲಿಯೂ ಸಹ ಅಣ್ಣ ತಮ್ಮಂದಿರಂತೆ ಅಕ್ಕ ತಂಗಿಯರಂತೆ ಸೌಹಾರ್ದತೆಯಿಂದ ಬದುಕಬೇಕು ಎಂದು ತಿಳಿಸಿದರು ಒಂದು ಊರಿಗೆ ಒಂದು ಮನೆಗೆ ಒಂದು ಬಾಗಿಲು ಇರುತ್ತೆ ಒಂದು ಊರಿಗೆ ಒಂದ್ ಹೆಬ್ಬಾಗ್ಲೆ ಇರುತ್ತೆ ಮನೆಗೆ ಆ ಫ್ಯಾಮಿಲಿ ನಾವೆಲ್ಲ ಒಂದು ಒಂದು ಕುಟುಂಬ ಅಂತ ಹೇಳಕ್ಕೆ ಒಂದು ಬಾಗ್ಲ ಇರುತ್ತೆ ಊರು ಅದೇ ತರಹದ ಒಂದು ದೊಡ್ಡ ಕುಟುಂಬ ಅಂತ ಹೇಳಕ್ಕೆ ಹೆಬ್ಬಾಗಿ ಇಡ್ತಾರೆ ಅದಕ್ಕಿಂತ ಬೇರೆ ರೀಸನ್ ಏನ್ ಕಾಣಿಸ್ತಾ ಇಲ್ಲ ಹಿಂದೆ ಪ್ರತಿ ಊರಿಗೂ ಒಂದು ಗಡಿ ಇರ್ತಾ ಇತ್ತಲ್ಲ ಗಡಿ ತುಂಬಾ ಬೇಡಿನೋ ಏನೋ ಒಂದ್ ಇರ್ತಾ ಇತ್ತು ಸೊ ಬೇರೆ ಕಡೆಯಿಂದ ಎಂಟರ್ ಆಗೋದ್ ಅಷ್ಟು ಈಜಿ ಆಗ್ತಾ ಇರ್ಲಿಲ್ಲ ಸೊ ಹೆಬ್ಬಾಗ್ಲಿ ಇಡ್ತಾ ಇದ್ರು ಹೆಬ್ಬಾಗ್ಲಿಗೆ ಕಾಳು ಇರ್ತಾ ಇತ್ತು ಆದ್ರೆ ಇವತ್ತನ್ ಮಟ್ಟಿಗೆ ನಮ್ಮಲ್ಲಿರೋ ಐಕ್ಯತೆ ಆ ಊರಿನಲ್ಲಿ ಒಬ್ರಿಗೊಬ್ರು ಎಷ್ಟು ಚೆನ್ನಾಗಿರ್ಬೇಕು ಅನ್ನೋ ಭಾವನೆಗಳು ಆ ಭಾತೃತ್ವ ಅದನ್ನ ಬಿಂಬಿಸೋದಿಕ್ಕೆ ಒಂದು ಊರಿಗೆ ಇರ್ತಾ ಇದಾರೆ ಇಂತ ಊರಲ್ಲಿ ಇಷ್ಟೊಂದು ನೀವೆಲ್ಲ ಅನ್ಯೋನ್ಯತವಾಗಿ ಇರೋದು ನೋಡಿ ನಂಗೆ ಗೊತ್ತಿಲ್ಲ ಬೇರೆ ಇದ್ರ ಆಚೆ ಏನಾದ್ರೂ ಸ್ವಲ್ಪ ಸಣ್ಣ ಪುಟ್ಟ ಜಗೂ ಇರ್ಬೋದೇನೋ ಬಟ್ ಈವಾಗ ಇಷ್ಟು ಜನರು ನೀವು ಅನ್ಯೋನ್ಯವಾಗಿ ಒಂದ್ ಕಡೆ ಸೇರಿ ಇಂಥದ್ದು ಫಂಕ್ಷನ್ ಮಾಡಿ ಪರಸ್ಪರ ಇಷ್ಟೊಂದು ಗೌರವ ಪೂರ್ವವಾಗಿ ನಡ್ಸ್ಕೊಂತ ನಡ್ಕೊಂತ ಇರೋದು ನಂಗ್ ತುಂಬಾ ಖುಷಿ ಆಗಿದೆ ನಾವೆಷ್ಟೇ ಮುಂದುವರೆದ್ರು ಜನ ನಾವು ಒಂದು ತರ ಇರಬೇಕು ಅನ್ನೋ ಒಂದು ಭಾವನೆ ನೋಡಿ ತುಂಬಾ ಖುಷಿ ಆಯ್ತು ಅದಕ್ಕಿಂತ ಹೇಳಕ್ಕೆ ಇನ್ನೇನು ಹೆಚ್ಚಿಗೆ ನೀವು ಉಳಿದಿಲ್ಲ ನಿಮ್ಗೆಲ್ಲ ಒಳ್ಳೇದಾಗಿ ಈ ಈ ಸಂದರ್ಭದಲ್ಲಿ ಶ್ರೀನಿವಾಸಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಗೊರವನ ಕೊಳ್ಳ ಮಾತನಾಡಿ ನೂತನವಾಗಿ ದೇವಾಲಯ ನಿರ್ಮಾಣ ಹಾಗೂ ಮಹಾದ್ವಾರ ನಿರ್ಮಾಣ ಮಾಡಿದ್ದು ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಗ್ರಾಮದಲ್ಲಿ ಎಲ್ಲರೂ ಸಹ ತುಂಬಾ ಸೌಹಾರ್ದತೆಯಿಂದ ಬದುಕುತ್ತಿದ್ದು ಇದೇ ರೀತಿಯಾಗಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗ್ರಾಮದಲ್ಲಿ ಮಹಾದ್ವಾರ ಉದ್ಘಾಟನೆ ಪ್ರಯುಕ್ತ ವೇದಿಕೆ ಮೇಲಾದ ಕಸ್ಲಾರ್ ಸರ್ ಸುಧೀಂದರ್ ಸರ್ ಅವರೇಗೌಡ್ರೆ ಸೊನ್ನಪ್ಪ ನಮ್ಮ ಅವರೇ ಈ ಊರಿನ ಗುರು ಹಿರಿಯರೇ ಸಹೋದರ ಸಹೋದರಿ ಮತ್ತು ಪತ್ರಿಕಾ ಮಿತ್ರರೇ ನಾವೆಲ್ಲ ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ ಒಂದು ಯಾವ್ದಾದ್ರು ಅರಮನೆ ಇದ್ರೆ ಒಂದು ಪ್ಯಾಲೇಸ್ ಇದ್ರೆ ಒಂದು ಗೋಡೆ ಕಟ್ತಿದ್ರು ಅಂದ್ರೆ ಅದಕ್ಕೆಲ್ಲ ಪ್ರೊಟೆಕ್ಷನ್ ಅಂತ ಸೊ ಎಲ್ಲ ಹಳ್ಳಿಗಳಲ್ಲಿ ಈಗ ಒಂದು ಮಹಾದ್ವಾರ ಹೆಬ್ಬಾಗಿಲು ಕಟ್ತಾ ಇದ್ದಾರೆ ಸೊ ಇದೊಂದು ಒಂದು ಏನಂದ್ರೆ ಕವಚ ಇದ್ದಂಗೆ ಹಳ್ಳಿಗೆ ಯಾವುದೇ ಒಂದು ಅಪಶಕುನ ಕೆಟ್ಟದ್ದು ಬರಬಾರ್ದು ಅಂತ ಸೊ ಅದೇ ದೇವ ದೇವರ ಹೆಸರಿನಲ್ಲಿ ಕಟ್ತಾ ಇದ್ದಾರೆ ಸೊ ಈ ದೇವರಿಗೆ ಇದು ಊರಿಗೆ ಅಂತ ಅದೇ ಉದ್ದೇಶ ಇರುತ್ತೆ ಎಲ್ಲ ಹೇಳಿದ್ದಾರೆ ಇಲ್ಲಿ ನಾನ್ ನೋಡಿದ್ರೆ ಒಂದು ಮೂವತ್ತು ನಿಮಿಷ ಸನ್ಮಾನ ಕಾರ್ಯಕ್ರಮ ಆಯ್ತು ಅಂದ್ರೆ ಸೊ ಇದು ಮಹಾದ್ವಾರ ಕಟ್ಟಬೇಕಾದ್ರೆ ಎಲ್ಲರೂ ಕೊಡುಗೆ ಇದೆ ಯಾರೋ ಒಬ್ರು ಸಿಮೆಂಟ್ ಕೊಟ್ಟಿದ್ದಾರೆ ಯಾರೋ ಒಬ್ರು ನೀರು ವ್ಯವಸ್ಥೆ ಮಾಡಿಸಿದ್ದಾರೆ ಯಾರೋ ಕಂಬಿ ಕೊಟ್ಟಿದ್ದಾರೆ ಯಾರೋ ಬಣ್ಣ ಹಚ್ಚಿದ್ದಾರೆ ಸೊ ಇದೇನ್ ಅಂದ್ರೆ ಯುನಿಟಿ ಊರಲ್ಲಿ ಒಂದು ಐಕ್ಯತೆ ಎಲ್ಲರೂ ಕೂಡ ಒಂದು ಬ್ರ್ಯಾಂಡ್ ಆಗಿ ಒಂದು ಹತ್ತು ಕಾರ್ಯಕ್ರಮ ಮಾಡಿದ್ರಿ ತುಂಬಾ ಇದು ಖುಷಿ ವಿಚಾರ ಮತ್ತೆ ಬಂಗಾದಿ ಗ್ರಾಮದಲ್ಲಿ ನಾನು ಬಂದಾಗಿರ್ತೀವಿ ಯಾವ್ದು ಸಣ್ಣ ಕೂಡ ಯಾವ ಕೇಸ್ ಬಂದಿಲ್ಲ ಬಂದ್ರೆ ನಮ್ಮ ಅಡ್ವೊಕೇಟ್ ನಾಗರಾಜ್ ಬರ್ತಾರೆ ಬಂದು ಯಾರ ಬಂದು ಸ್ವಲ್ಪ ಅದನ್ನು ಸಾಲ್ವ್ ಮಾಡ್ತಾರೆ ಸೊ ಇವರಲ್ಲಿ ಕೇಸ್ ಆಗಿಲ್ಲ ಅಂದ್ರೆ ಊರು ತುಂಬಾ ಶಾಂತಿ ಇದೆ ಅಂತ ಸೊ ಶಾಂತಿ ಇದೆ ಅಂದ್ರೆ ಪರಸ್ಪರ ಎಲ್ಲ ಧರ್ಮದಲ್ಲಿ ಎಲ್ಲ ಜನರಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಫೀಲಿಂಗ್ ಇದೆ ಒಂದು ತಿಳುವಳಿಕೆ ಇದೆ ಅಂತ ನಾ ಹೇಳಿಕೆ ಬಯಸ್ತೇನೆ ಸೊ ಇವತ್ತು ತುಂಬಾ ಒಳ್ಳೆ ಮುಹೂರ್ತ ನಿನ್ನೆ ತುಂಬಾ ಒಳ್ಳೆ ಮುಹೂರ್ತ ಇತ್ತು ಸುಮಾರು ಕಡೆ ಮದುವೆ ಇದು ನಾವು ಒಂದು ಎರಡು ಮೂರು ಮಧ್ಯೆಗೆ ಅಟೆಂಡ್ ಆಗಬೇಕು ಇವತ್ತು ಚೆನ್ನಾಗಿದೆ ಫಂಕ್ಷನ್ಸು ಇವತ್ತು ನಮ್ಮ ಎಲ್ಲೇ ನಾಗದೇನಿಲದಲ್ಲಿ ಜಾತ್ರಾ ಮಾಡ್ತೇವೆ ಮಾರ್ದೇ ನಿಳದಲ್ಲಿದೆ ಆಮೇಲೆ ಕೊಡಚೂರದಲ್ಲಿ ಎಲ್ಲ ಕಡೆ ಫಂಕ್ಷನ್ ಅಟೆಂಡ್ ಮಾಡಬೇಕು ಡಿ ಸಿ ಸರ್ ಬರೋದಿದ್ದಾರೆ ಎಸ್ ಪಿ ಸರ್ ಬರೋದಿದ್ದಾರೆ ಸೊ ಆಲ್ರೆಡಿ ಲೇಟ್ ಆಗಿದೆ ಸೊ ನಾ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡಲ್ಲ ಸೊ ಇದು ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ನಾನು ವೇಣುಗೋಪಾಲ ಸ್ವಾಮಿಯಲ್ಲಿ ಆ ದೇವರಲ್ಲಿ ಏನು ಕೇಳ್ಕೊತೇನೆಂದರೆ ಬಂಗವಾದಿ ಗ್ರಾಮ ಶಾಂತದಿಂದಿರಲಿ ಗ್ರಾಮದ ಮುಖಂಡರು ಹಾಗೂ ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಗುಡೇಗೌಡ ಮಾತನಾಡಿ ಗ್ರಾಮಸ್ಥರ ಸಹಕಾರದೊಂದಿಗೆ ತುಂಬಾ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನಡೆಯಿತು ಮಹಾದ್ವಾರ ನಿರ್ಮಾಣ ಮಾಡಲು ಸಹಕಾರ ನೀಡಿದಂತಹ ಎಲ್ಲ ಸ್ನೇಹಿತರಿಗೂ ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳು ತಿಳಿಸಿದರು